ಗುಬ್ಬಿ ಪಟ್ಟಣದ ಗ್ರಾಮದೇವತೆಯ ನೂತನ ಗದ್ದುಗೆ ಶಿಲಾ ದೇಗುಲ ಲೋಕಾರ್ಪಣೆ ಕಾರ್ಯಕ್ರಮವು ಇದೇ ಮಂಗಳವಾರದಿಂದ 3 ದಿನಗಳ ಕಾಲ ನಡೆಯುತ್ತಿದ್ದು, ಅದ್ದೂರಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹರಗುರು ಚರಮೂರ್ತಿಗಳು ಹಾಗೂ 18 ಕೋಮಿನ ಎಲ್ಲ ಭಕ್ತರ ಸೇವಾರ್ಥದಿಂದ ನೆರವೇರಿದೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ರೇಣುಕಾ ಪ್ರಸಾದ್ ಮಾಹಿತಿ ನೀಡಿದರು.
ಬಹಳ ಪೂರ್ವದಿಂದಲೂ ಗದ್ದಿಗೆ, ಜಾತ್ರಾ ಗದ್ದಿಗೆ ಗ್ರಾಮದೇವತೆಗೆ ಇಲ್ಲಿ ಇತ್ತು ಮೊದಲಿಂದನೂ ಸಹ. ಅದು ಇತ್ತೀಚೆಗೆ ಸ್ವಲ್ಪ ಶಿಥಿಲವಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಎಲ್ಲ 18 ಕೋಮಿನ ಜನ ಹಾಗೂ ಮುಖ್ಯವಾಗಿ ಈ ವಾರ್ಡಿನ ಕೌನ್ಸಿಲರ್ ಆದಂಥ ಕುಮಾರ್ರವರು, ಆಮೇಲೆ ಕಾಂಟ್ರಾಕ್ಟರ್ ಮಂಜಣ್ಣನವರು ಇದನ್ನು ಭಾಳ ಕಾಳಜಿ ವಹಿಸಿ ಕಟ್ಟಬೇಕು ಅಂತ ಕೋಮಿನ ಗಮನಕ್ಕೆ ತಗೊಂಬಂದರು. ಅದ ನಂತರ ಕೆಂಪೇಗೌಡರು ಎಲ್ಲ ಕೋಮರ ಸೇರಿಸಿ ಕೋಮಿನಿಂದ ಒಂದು ಅದನ್ನು ಅನುಮತಿಯನ್ನು ತಗೊಂಡು ಕಟ್ಟಡ ಕಟ್ಟಕ್ಕೆ ಪ್ರಾರಂಭಿಸಿದ್ರು. ಆದರೆ ಮುಂಬರೋ ಜಾತ್ರೆ ಭಾಳ ಹತ್ತಿರ ಇದ್ದು ಅನ್ನುವಂಥ ವಿಚಾರವನ್ನು ಎಲ್ಲರೂ ಮಾಡಿಕೊಂಡು ಬರೀ ಅದನ್ನು ಶಂಕುಸ್ಥಾಪನೆ ಆದಂಥ ದಿನದಿಂದ 108 ದಿನದಲ್ಲಿ ಇದನ್ನು ಇವತ್ತು ಆಲಯ ಪ್ರವೇಶ ಮಾಡ್ತಾ ಇರೋದಂತೂ ಬಹಳ ವಿಶೇಷ ಅಂತ ನಾನು ಅದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
120 ನಿರ್ಮಾಣ.
ಯಾಕಪ್ಪ ಅಂತಂದರೆ ಕಲ್ಲಿನ ಕಟ್ಟಡ ಇದನ್ನು ಕಟ್ಟಬೇಕಂತಂದರೆ ಭಾಳ ಸಮಯ ತಗೊಳ್ತದೆ. ಇದಕ್ಕೆ ನಮ್ಮ ತಾಲೂಕು ಗುಬ್ಬಿ ತಾಲೂಕು ನಮ್ಮ ಕ್ಷೇತ್ರದ ಶಾಸಕರಾದ ವಾಸಣ್ಣನವರು
ಕ್ಷೇತ್ರದ ಶಾಸಕ 25.
30 ಲಕ್ಷ ಹಣವನ್ನು ನಮಗೂ ಸಹ ಹಾಕ್ಕೊಟ್ಟಿರ್ತಾರೆ. ಅವ್ರು ಹಾಕ್ಕೊಟ್ಟಿದ್ದ ಒಂದು ಇದರಿಂದ ನಾವು ಧೈರ್ಯದ ಮೇಲೆ ಹೇಳಿದ್ವಿ.
ಒಳ್ಳೆಗಳಿಗೆ
ಅದ್ರ ಜೊತೆಯಲ್ಲಿ ಇಡೀ ಗುಬ್ಬಿ ನಗರದ ಎಲ್ಲ ಕೋಮಿನ ಜನಗಳನ್ನು ಬಹಳ ಒಂದು ನಮಗೆ ಸಹಕಾರ ನೀಡಿದ್ದಾರೆ. ಅದು ಬರೇ ನಮ್ಮ ನಿರೀಕ್ಷೆ ಮೀರಿ ಸಹಕಾರ ನೀಡಿ ಎಲ್ಲರ ಒಟ್ಟಾಗಿ ಬಂದು ನಿಂತ್ಕೊಂಡು ಇವತ್ತು ಧನ, ಧಾನ್ಯ, ದವಸ ಪ್ರತಿಯೊಂದನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವೀಕರಣಕ್ಕೆ ನಮ್ಮ ಇಡೀ ಗುಬ್ಬಿ ನಗರದ ಎಲ್ಲ ಕೋಮಿನವರು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಣ ಸಹಾಯ, ಧಾನ್ಯ ಸಹಾಯ.
ಮತ್ತೆ ಈ ಕಾರ್ಯಕ್ರಮವನ್ನು ನಿನ್ನೆ ಅಂದರೆ 3ನೇ ತಾರೀಕು ಇವತ್ತಿನ ದಿವಸ ನಿರಂತರ ದಾಸೋಹ ಸಹ ನಡೀತಾ ಇದೆ. ನಾಳೆನೂ ಸಹ ನಿರಂತರ ದಾಸೋಹ ಇರುತ್ತೆ. ಮತ್ತೆ ಇವತ್ತು ಸಂಜೆ ಈ ಹೋಮ ಹವನ ನಾಳೆನೂ ಸಹ ಮುಂದುವರಿಯುತ್ತೆ. ನಾಳೆ ಪೂರ್ಣಾಹುತಿಯ ನಂತರ ಮಹಾಮಂಗಳಾರತಿ ನಂತರ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಈ ದಿನ ವಿಶೇಷತೆ ಏನಂದ್ರೆ ಹೆಸರಾಂತ ಗುರುರಾಜುಲು ನಾಯ್ಡುರವರ ಪುತ್ರಿ ಶೀಲಾ ನಾಯ್ಡು ಅವರಿಂದ ದೇವಿ ಮಹಾತ್ಮೆ ಹರಿಕಥೆಯನ್ನು ಸಹ ಏರ್ಪಡಿಸಲಾಗಿರ್ತದೆ.
ಶೀಲಾ ನಾಯ್ಡು.
ಆದ್ರಿಂದ ಎಲ್ಲ ಭಕ್ತಾದಿಗಳನ್ನು ಆಗಮಿಸಿ ನಿರಂತರ ದಾಸೋಹ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ಅಮ್ಮನವರ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿ ಕೃಪೆಗೆ ಪಾತ್ರ ಆಗಲಿ ಅಂತೇಳಿ ನಾನು ಈ ಮೂಲಕ ಕೋರ್ತೇನೆ.
ನಂತರ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಗನ್ನಾಥ್ ಮಾತನಾಡಿ, ಗ್ರಾಮ ದೇವತೆಯ ದೇವಾಲಯ ಶಿಥಿಲಗೊಂಡಿದ್ದರಿಂದ ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಅವರು ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಭಕ್ತರ ಪ್ರಯತ್ನದಿಂದ ಬಹುಬೇಗನೆ ಈ ದೇವಾಲಯ ನಿರ್ಮಾಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಹಳೆ ದೇವಸ್ಥಾನ ಅಂತ ಕರಿತಾ ಇದ್ವು ಈ ದೇವಸ್ಥಾನನ. ಇವತ್ತು ಗುಬ್ಬಿ ತಾಲೂಕಲ್ಲಿ ಅಂತ ಅಂದರೆ ತಪ್ಪಾಗ್ಲಾರ್ದು. ಅಂಥ ಒಂದು ಒಳ್ಳೆ ದೇವಸ್ಥಾನ ನಮ್ಮ MLA ಅವರು, ಈ ವಾರ್ಡಿನ ಕೌನ್ಸಿಲರ್ ಕುಮಾರ್ ಅವರು, ನಮ್ಮ ಪಟೇಲ್ ಕೆಂಪೇಗೌಡರು, ಮತ್ತು ನಮ್ಮ ರೇಣುಕಸ್ವಾಮಿ ಅವರು, ಮತ್ತು ನಮ್ಮ ಅಧ್ಯಕ್ಷರು, ಕಾಂಟ್ರಾಕ್ಟ್ ಸಂಘದ ಅಧ್ಯಕ್ಷರಾದ ಮಂಜಣ್ಣ ಅವರು, ಕುಳ್ಳ ಮಂಜಣ್ಣ ಅವರು, ಕುಳ್ಳ ಮಂಜಣ್ಣ ಅವರು ತುಂಬ ರಿಸ್ಕ್ ತಗೊಂಡು ಎಲ್ಲ ಜಾತಿ ಜನಾಂಗದವ್ರನ್ನ ಮುಖ್ಯಸ್ಥರುಗಳನ್ನ ಭೇಟಿ ಮಾಡಿ, ನೀವು ಹಣ ಕೊಡೋದು ಮುಖ್ಯ ಅಲ್ಲ, ಈ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸ್ಬೇಕು, ಈ ಕೆಲಸ ದೇವಸ್ಥಾನದ ಕೆಲಸಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಪ್ರತಿ ದಿವಸನೂ ಫೋನ್ ಮಾಡಿ ಫೋನ್ ಮಾಡಿ ಕರೆಸ್ಕೊಂಡು ಈ ಮಟ್ಟಕ್ಕೆ ತಕ್ಷಣವಾಗಿ, ತಕ್ಷಣ ಅಂತಂದರೆ ಕಲ್ಲಿನ ಕೆಲಸನ 10 ವರ್ಷ ಕೆಲವು ದೇವಸ್ಥಾನಗಳು ನೋಡಿದ್ದೀವಿ, 8-9 ವರ್ಷ ಆದ್ರೂ ಆಗಿಲ್ಲ. ಈಗ ಹಳೆ ಊರಲ್ಲಿ ದೇವಸ್ಥಾನ, ಗ್ರಾಮಮ್ಮ ದೇವಸ್ಥಾನ 9 ವರ್ಷನೂ 13-12 ವರ್ಷ ದೇವಸ್ಥಾನ ಯಾವ ಗಳಿಗೆಯಲ್ಲಿ ನಮ್ಮ MLA ಅವರು ಇವ್ರು 3 ಜನನ ಕುಂಡ್ರಿಸ್ಕೊಂಡು, ಯಾರನ್ನ ರೇಣುಸ್ವಾಮಿಯವ್ರನ್ನ, ಕುಮಾರಣ್ಣನ, ಮಂಜಣ್ಣನ ಕುಂಡ್ರಿಸ್ಕೊಂಡು, ಮತ್ತು ನಮ್ಮ ಪಟೇಲರನ್ನ ಕುಂಡ್ರಿಸ್ಕೊಂಡು ಪಾಯ ಹಾಕಿರೋ ಅದು ತೀರಾ 108 ವಿಘ್ನಗಳನ್ನ ಜಾರಿ ತುಂಬ ಅದ್ಧೂರಿಯಾಗಿ ಬಂದಿದೆ. ಆಮೇಲೆ ಎಲ್ಲ ಜನಾಂಗದ ಮುಖ್ಯಸ್ಥರುಗಳು ಸಹ ನಿರೀಕ್ಷೆ ಮೀರಿ ಧನ ಧಾನ್ಯ ಕೊಟ್ಟು ಮತ್ತು ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮಕ್ಕೆ ಶ್ರಮ ಹಾಕಿದ್ದಾರೆ. ಅದರಿಂದ ಈ ಕಾರ್ಯಕ್ರಮ ಗುಬ್ಬಿ ಟೌನಲ್ಲಿ ಸುಮಾರು ವರ್ಷಗಳಿಂದ ಯಾವ ಕಾರ್ಯಕ್ರಮ ಈ ಥರ ನಡೆದಿರಲಿಲ್ಲ, ಇದೇ ಪ್ರಥಮ ಅಂತ ಗುಬ್ಬಿ ನಗರದ ಜನ ಮಾತಾಡ್ತಾವ್ರೆ. ಆ ಶ್ರೇಯಸ್ಸು MLA ಅವ್ರಿಗೆ, ಕುಮಾರಣ್ಣನಿಗೆ, ಮಂಜಣ್ಣನಿಗೆ, ರೇಣುಕಸ್ವಾಮಿ ಅವ್ರಿಗೆ ಮತ್ತು ನಮ್ಮ ಪಟೇಲರಿಗೆ ಸಲ್ಲುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪತ್ರಕರ್ತರು ನೀವೆಲ್ಲ ಆಗಮಿಸಿದ್ದೀರಾ, ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಗೆ ಒಳ್ಳೇದಾಗಲಿ.
ಇನ್ನು ಇದೇ ಸಂದರ್ಭದಲ್ಲಿ ಪಟೇಲ್ ಕೆಂಪೇಗೌಡ, ಪಟ್ಟಣ ಪಂಚಾಯಿತಿ ಸದಸ್ಯ ಕುಮಾರ್, ಪಾಪಣ್ಣ, ರಾಜಣ್ಣ ಸೇರಿದಂತೆ ಎಲ್ಲ ಭಕ್ತರು ಉಪಸ್ಥಿತರಿದ್ದರು.